ರಾಗ ಗೌಡ ಮಲ್ಲಾರ. ಆರೋಹಣ ಅವರೋಹಣ ಹೇಗಿದೆ? ಸ ರೆ ಮ ಪದ ಸ ಸ ನಿ ದ ಪ ಮ ಪದ ಮಗರ ಸ ಸರಿ ಮ ಪದ ಸ ಸ ನಿ ದ ಮ ಪದ ಮಗರ ಸ. ಇದಕ್ಕೆ ವಕ್ರ ರಾಗ ಅಂತ ಹೇಳ್ತಾರೆ. ಅಂದರೆ ಅವರೋಹಣದಲ್ಲಿ ಸ್ವರಗಳು ಸ ನಿ ದ ಮ ಪದ ಮಗರಿ ಸ ಅಂದರೆ ನೇರವಾಗಿ ಸ್ವರಗಳಿಲ್ಲ, ಅಲ್ಲಿ ವಕ್ರವಾಗಿ. ಆದ್ದರಿಂದ ಇದು ವಕ್ರ ಸಂಪೂರ್ಣ ರಾಗ ಅಂತ ಹೇಳ್ತಾರೆ. ಇದೆಲ್ಲ ಆರಭಿ, ಸಾಮ, ಶುದ್ಧ ಸಾವೇರಿ, ದೇವಗಾಂಧಾರಿ, ಗೌಡಮಲ್ಲಾರ ಈ ಎಲ್ಲ ರಾಗಗಳು ಸಾಮಾನ್ಯ ಕೇಳುವಾಗ ಒಂದೇ ರೀತಿಯಾಗಿ ಕೇಳುವುದು. ಆದರೆ ಇದನ್ನು ಅಭ್ಯಾಸದ ಮೂಲಕ ಇದರ ವ್ಯತ್ಯಾಸವನ್ನು ತಿಳಿದುಕೊಳ್ಳಬೇಕು. ಈಗ ಗೌಡಮಲ್ಲಾರ ರಾಗ. ಈ ರಾಗದಲ್ಲಿ ಒಂದು ಪದ್ಯ ತ್ರಿವುಡೆ ತಾಳದಲ್ಲಿ. ದಸ ಸ ನಿ ದ ಮ ಮ ಪದ ಮ ಮ ಗ ಗ ರಿ ಸ ಸ ರಿ ಶ್ರೀ ಮಗ ವಿಷ್ಣುವಿನ ನಾಭೆ ದಸರಿ ಮ ಪ ಪ ಪ ಮ ಪದ ಮಗರೆ ಸರಿ ಮಗರೆ ತಾಮರಸವದೆ ಸತ್ಯಲೋಕದ ದ ಮ ಪ ದ ಸ ಸ ಸ ಸ ಸರಿ ಮಗರಿ ಸ ನಿ ದ ಮ ಪ ದ ಮ ಪ ದ ಧಾಮವಾಗಿದೆ ವಾಣಿಯೊಡನ ಮ ಪದ ಮಗರೆ ಸರಿ ಮಗರೆ ಸ ಹೇ ಮಗ ಗರ್ಭ ಆ ಆ. ಇದರ ಮುಕ್ತಾಯದ ಸ್ವರ ದಸರಿ ಮಗರಿ ಸ ಸ ದಸ ನಿ ದ ಮಮ ಪದ ಮಮ ಗರಿ ಸ ಸ ಸ ನಿ ದ ಸ. ಇದೇ ರಾಗದಲ್ಲಿ ರೂಪಕ ತಾಳದ ಒಂದು ಪದ್ಯ. ದಸ ನಿ ನಿ ದ ಮಮ ಪ ಪ the the ಸ ಸ ಸ ದ ಸ ಸ ಸ the the ಸ ಸ ದ ಸ ದ ಸ ದ ಸ ನಿ ನಿ ದ ಮಮ ಪ ಪ ದ ದ ಸ ನಿ ದ ಮ ಪ ದ ಮ ಗ ರಿ ಸ. ಅಂದು ಪಾಲ್ಗಡಲಿಂದ ಅಂದು ಪಾಲ್ಗಡಲಿಂದ The the ಸ ಸರಿ the the ಸ ಸರಿ ಮಮ ಪಾಪ ಮೂಡಿರ್ದ ಲೋಕೈಕ ದಸನಿದ ಮಾಪದ ಮಗರಿ ಸ ರಿ ಮ ಪ. ಸುಂದರಿ ಲಕ್ಷ್ಮೀ ದೇವಿಯನು ದಮ ಪ ಪದ ದಸ ಸ ಸ ದಸರಿ ಮಗರಿ ಸನಿ ದಸ ಚಂದದೊಳ್ ಅನುಕೃತಿ ಗೈದೀರ್ಥ ಸುರಗಂಗೆ ದರಿಸನಿದ ಮಪದ ಮಗರಿ ಸರೇಸು ಸುರಗಂಗೆಯಂದಗೆ ಪುಳಕಿತನಾದ.